ನಮ್ಮ ನಡಿಗೆ ಮೋದಿ ಕಡೆಗೆ ಎಂಬ ಶೀರ್ಷಿಕೆ ಅಡಿಯಲ್ಲಿ ಇಂದು ಜಿಲ್ಲಾ ಮಹಿಳಾ ಮೋರ್ಚಾದ ವತಿಯಿಂದ ಮ್ಯಾರಥಾನ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ತಾಲೂಕು ಕಚೇರಿ ಆವರಣದಿಂದ ಆಜಾದ್ ಪಾರ್ಕ್ ವೃತ್ತದವರೆಗೆ ಜಿಲ್ಲಾ ಬಿಜೆಪಿ ಹಾಗೂ ಮಹಿಳಾ ಮೋರ್ಚಾದ ವತಿಯಿಂದ ಎಂಜಿ ರೋಡ್ ರಸ್ತೆಯಲ್ಲಿ ಕಮಲಪಾಳ್ಯದ ಮಹಿಳಾ ಮಣಿಗಳು ನಮ್ಮ ನಡಿಗೆ ಮೋದಿ ಕಡೆಗೆ ಎಂಬ ಘೋಷಣೆ ಕೂಗುತ್ತಾ ಸಾಗಿದರು.
ವೆಸ್ಟ್ ಬೆಂಗಾಲಲ್ಲಿ, ಯಾಕಂದರೆ ಎಲ್ಲರಿಗೂ ತಿಳಿದಿರೋ ಹಾಗೆ ಅಲ್ಲಿ ಒಬ್ಬ ಮುಸ್ಲಿಂ ನಾಯಕ ತನ್ನ ಫಾಲೋವರು ಹಿಂದೂ ಹೆಣ್ಣು ಮಕ್ಕಳು ಯಾವ ಮನೆಗಳಲ್ಲಿದ್ದಾರೆ ಅಲ್ಲಿ ಹೋಗಿ ಅವ್ರನ್ನ ಅಲ್ಲಿ ಅತ್ಯಾಚಾರ ಅಲ್ಲಿ ಮಾಡೋದಲ್ಲದೆ ಆ ಮಕ್ಕಳನ್ನ, ಹೆಣ್ಮಕ್ಕಳನ್ನ, ಯಾಕಂದರೆ ಸುಂದರವಾಗಿರೋ ಯುವತಿಯರು, ಮದುವೆ ಆಗಿರೋ ಹೆಣ್ಮಕ್ಳು, ಮಹಿಳೆಯರನ್ನ ತಗೊಂಡೋಗಿ ಅವರ ಆಫೀಸಲ್ಲೂ ಸಹ ಅತ್ಯಾಚಾರಕ್ಕೆ ಒಳಪಡಿಸ್ತಾ ಇದ್ದಾರೆ. ಅಲ್ಲಿ ಸುಮಾರು 6ನೇ ತಾರೀಕಿನಂದು ಸುಮಾರು 1 ಲಕ್ಷದಗಿಂತ ಹೆಚ್ಚು ಮಹಿಳೆಯರು, ನೊಂದ ಮಹಿಳೆಯರು ಅದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವ್ರನ್ನ ಉದ್ದೇಶಿಸಿ ಮೋದಿಜಿ ಭಾಷಣ ಮಾಡ್ತಾ ಇದ್ದಾರೆ. ಯಾಕಂದರೆ ಹೆಣ್ಣು ಮಕ್ಕಳಂದರೆ ಎಲ್ಲರೂ ಹೆಣ್ಮಕ್ಳೇ, ಎಲ್ಲೋ ಅತ್ಯಾಚಾರ ಆಗ್ತಾ ಇದೆ, ನಮಗೇನಪ್ಪ ಅದಕ್ಕೆ ಸಂಬಂಧ ಇಲ್ಲ ಅಂತ ಕೈಕಟ್ಟು ಕೂರ ಅಂತ ಮಹಿಳೆ ಈ ಭೂಮಿ ಮೇಲೆ ಯಾರೂ ಇಲ್ಲ. ಯಾಕಂದರೆ ತಾಯಿ ಅದೊಂದು ದೊಡ್ಡ ಸ್ಥಾನ, ಆ ಸ್ಥಾನವನ್ನು ತುಂಬಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಹಾಗಾಗಿ ಮೋದಿಜಿಯವರ ಭಾಷಣವನ್ನು ನಾವು ನಮ್ಮ ನಮ್ಮ ಮಂಡಲಗಳಲ್ಲಿ LED ಮೂಲಕ ವೀಕ್ಷಣೆ ಮಾಡಲಿಕ್ಕೆ ನಮಗೆ ರಾಷ್ಟ್ರೀಯ ಮಹಿಳಾ ಮೋರ್ಚಾ ನಮಗೆ ಕರೆ ಕೊಟ್ಟಿದೆ. ಅದರಂತೆ ನಾವು 3 ದಿನದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಇನ್ನು ಮಾಧ್ಯಮದ ಜೊತೆ ಮಾತನಾಡಿದ ಬಿಜೆಪಿ ಮಹಿಳಾ ಮೋರ್ಚಾದ ಅಧ್ಯಕ್ಷರು, ಬಂಗಾಳದಲ್ಲಿ ನಡೆದ ಕೃತ್ಯವನ್ನ ನಾವು ಸಹಿಸುವುದಿಲ್ಲ, ಮಹಿಳೆಯರ ಶಕ್ತಿ ಏನೆಂದು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ತೋರಿಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ದೇಶಕ್ಕಾಗಿ ಮೋದಿ, ಮೋದಿಗಾಗಿ ನಮ್ಮ ನಡಿಗೆ ಅನ್ನುವಂಥ ಶೀರ್ಷಿಕೆ ಅಡಿನಲ್ಲಿ ನಾವು 3 ದಿನಗಳ ಕಾಲ ರಾಷ್ಟ್ರದಾದ್ಯಂತ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಈ ಬಾರಿಯ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನಾವು ಮೋದಿಯನ್ನು ಮತ್ತೊಮ್ಮೆ ಪ್ರಧಾನಿ ಮಾಡಬೇಕು ಅನ್ನೋದೇ ನಮ್ಮೆಲ್ಲರ ಆಶಯ ಆಗಿದೆ. ಹಾಗೆ ನಾವೆಲ್ಲರೂ ಅಂದ್ಕೊಂಡ ಹಾಗೆ ಮಾತೆಯರಿಗೆ, ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆಯನ್ನು ಮೋದಿಯವರು ಕೊಡ್ತಾ ಇದ್ದಾರೆ. ನಿಮ್ಗೆ ಈಗಾಗಲೇ ತಿಳಿದಿರ್ಬೋದು, ಮಹಿಳೆಯರಿಗಾಗಿ ಹಲವಾರು ಯೋಜನೆಗಳನ್ನು ಅವರು ಜಾರಿಗೆ ತಂದಿದ್ದಾರೆ. ಜಾರಿ ತರುವುದರ ಜೊತೆಗೆ ಮಹಿಳೆಯರಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ದಾರೆ. ಆತ್ಮನಿರ್ಭರ ಭಾರತ ಅಡಿಯಲ್ಲಿ ಹಲವಾರು ಯೋಜನೆಗಳನ್ನು ಮಹಿಳೆಯರು ಸ್ವಂತ ಉದ್ಯೋಗಗಳನ್ನು ಮಾಡಿ ಅವರು ತಮ್ಮ ಕಾಲ ಮೇಲೆ ತಾವು ನಿಲ್ಲುವಂತಹ ಒಂದು ಕಾರ್ಯಕ್ರಮವನ್ನು ಅವರು ಆಯೋಜನೆಯನ್ನು ಮಾಡಿ ನಮ್ಮ ಮಹಿಳೆಯರಿಗೆ ನೀಡ್ತಾ ಇದ್ದಾರೆ. ಈ ಒಂದು ಉದ್ದೇಶದಿಂದಲೇ ನಾವೆಲ್ಲರೂ ಸಹ ಒಟ್ಟಾಗಿ ಮೋದಿಯನ್ನು ಮತ್ತೊಮ್ಮೆ ಗೆಲ್ಲಿಸಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ ಆಗಿದೆ.
Suddi 18 ಸದಾ ನಿಮ್ಮೊಂದಿಗೆ.